ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ವ್ಲಾಗ್ ಏನಪ್ಪ ಅಂತಂತಂದರೆ, ಆಲ್ಮೋಸ್ಟ್ ಸ್ಯಾರಿ ಎಲ್ಲ ಉಟ್ಕೊಂಡಿದ್ದೀನಿ. ಏನಪ್ಪ ಸ್ಯಾರಿ ಉಟ್ಕೊಂಡು, ಆಲ್ಮೋಸ್ಟ್ ನಾನು ಸ್ಯಾರಿ ಉಟ್ಕೊಂಡು ವಿಡಿಯೋ ಮಾಡಿದ್ದೆ ಕಡಿಮೆ, ಆಲ್ಮೋಸ್ಟ್ ಸ್ಯಾರಿ ಉಟ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಹತ್ರ ಒಂದು ಗುಡ್ ನ್ಯೂಸು ಹಂಚ್ಕೋಬೇಕು ಅಂದ್ಕೊಂಡು ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಒಂದು ಫ್ಯಾಮಿಲಿ, ನೀವು YT family ಅಂದಮೇಲೆ ನನ್ನ ಫ್ಯಾಮಿಲಿ ಇದ್ದಂಗೆ. ನಾನು ನಿಮ್ಮ ಹತ್ರ ಎಲ್ಲ ಒಂದು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮತ್ತು ಹಾಗೆ ನಮಗೆ ಎಲ್ಲ ಹೆಣ್ಮಕ್ಳಿಗೂ ತವರಿಂದ ಶಿವರಾತ್ರಿ ಹಬ್ಬಕ್ಕೆ ನಾವು ವೀರಶೈವ ಲಿಂಗಾಯತರಾದ್ರಿಂದ ನಮಗೆ ನಮ್ಮ ಸೈಡಲ್ಲಿ ಹೆಣ್ಮಕ್ಳಿಗೆ ಶಿವರಾತ್ರಿ ಹಬ್ಬಕ್ಕೆ ವಸ್ತ್ರ ಬೆಲ್ಲ ಅಂತ ಕೊಡ್ತಾರೆ. ಅಂದರೆ ಅಪ್ಪನ ಮನೆಯಿಂದ ಉಡುಗೊರೆ ಕೊಡ್ತಾರೆ. ಯಾಕೆಂದರೆ ಗೌರಿ ಹಬ್ಬದಲ್ಲಿ ಕೊಡ್ತಾರಲ್ಲ, ಆ ಥರ ಶಿವರಾತ್ರಿ ಹಬ್ಬಕ್ಕೆ ನಮಗೆ ಕೊಡ್ತಾರೆ. ಯಾಕಂದರೆ ನಮ್ಗೆ ಇದೊಂದು ಸ್ವಲ್ಪ ದೊಡ್ಡ ಹಬ್ಬ ಅಲ್ಲ, ಹಾಗಾಗಿ ಹೆಣ್ಮಕ್ಳಿಗೆ ವಸ್ತ್ರ ಬೆಲ್ಲ ಅಂತ ಕೊಡ್ತಾರೆ. ಆಲ್ಮೋಸ್ಟ್ ನನಗೆ ನಮ್ಮಮ್ಮ ಈ ಸಲ ಏನು ಕೊಟ್ಟರು ಅಂತ ತೋರಿಸ್ತೀನಿ ನಿಮಗೆ. ಆಲ್ಮೋಸ್ಟ್ ನಂಗೆ ಅಮ್ಮ ಈಗ ಮೊನ್ನೆನೇ ಕೊಡಿಸಿದ್ರು. ಫಸ್ಟ್ ಫಸ್ಟ್ ನಾನು ನಿಮ್ಮ ಹತ್ರ ಗುಡ್ ನ್ಯೂಸ್ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನಪ್ಪ ಗುಡ್ ನ್ಯೂಸ್ ಅಂದರೆ, ನಾನು ಮನೇಲಿ ಕೂತು ಕೂತು ಬೇಜಾರಾಗ್ತಿತ್ತು. ಅದಕ್ಕೆ ಓನಾಗಿ ಏನಾದರೂ ಒಂದು ಕೆಲ್ಸಕ್ಕೆ ಹೋಗೋಣ ಅಂದರೆ ಮನೆಯವ್ರಿಗೆಲ್ಲ ಇಷ್ಟ ಇಲ್ಲ. ನಾನು ಹೊರಗಡೆ ಹೋಗಿ ದುಡಿಯೋದು ಯಾರಿಗೂ ಇಷ್ಟ ಇಲ್ಲ. ಮನೇಲಿ ಏನಾದರೂ ಒಂದು ಮಾಡೋಣ ಅಂತ, ಹಾಗಾಗಿ ಒಂದು ಸ್ಯಾರಿ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅದರದ್ದೆಲ್ಲ ಒಂದು ಹೇಗೆ ಏನು ಅಂತೆಲ್ಲ ತಿಳ್ಕೊಂಡು ಎಲ್ಲ ವಿಚಾರಿಸ್ಕೊಂಡೆಲ್ಲ ಬಂದ್ವಿ. ಒಂದು ಮಾಡ್ಬೋದು ಅಂತ ಅನ್ನಿಸ್ತು. ಅದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. 15ನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಹಾಗೆ ಬಂದು ಫಸ್ಟ್ ಬಂದು ನಮ್ಮ ಮನೆ ದೇವ್ರಿಗೆ ಹೋಗಿ ಬರಬೇಕು. ನಮ್ಮ ಮನೆ ದೇವ್ರಿಗೆ ಹೋಗಿ ಬಂದು ಸ್ಟಾರ್ಟ್ ಮಾಡ್ತೀನಿ. ಆದರೆ ಆ ವಿಷಯನ ನಾನು ಫಸ್ಟು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಖುಷಿ ಆಗ್ತೈತೆ. ಇದಕ್ಕೆಲ್ಲರದು ಸಪೋರ್ಟ್ ಇದೆ. ಅಮ್ಮ ಆಗಲಿ, ಅಪ್ಪ ಆಗಲಿ, ನಮ್ಮ ಮನೆಯವರು ಎಲ್ಲ ಒಂದು ಸಪೋರ್ಟ್ ಇದ್ದಾರೆ. ಹಾಗೆ ನನ್ನ ಒಂದು ಫ್ರೆಂಡ್ಸ್ ಸಪೋರ್ಟು ತುಂಬಾ ಇದೆ. ಅವರು ಎಲ್ಲರೂ ಹೇಳ್ತಾಯಿದ್ರು ಮಾಡು ಮಾಡು ಅಂತ. ಯಾಕಂದರೆ ಎಲ್ಲರೂ ಒಂದು ಸಪೋರ್ಟು ನನಗಿದೆ. ಯಾಕಂದರೆ ನಾನು ಸುಮ್ಮನೆ ಕೂತಿದ್ದೆ, ಅವ್ರಿಗೆ ಹೇಳ್ದೆ ನಾನು ಈ ಥರ ಮಾಡಬೇಕು ಅಂತ ಹೇಳಿದ ತಕ್ಷಣ ಅವ್ರು ತುಂಬಾ ಖುಷಿಪಟ್ಟರು. ಎಲ್ಲರಿಗೂ ಖುಷಿ ಆಯಿತು. ಮಾಡು ಒಂದು, ಮನೇಲಿ ಹೋಗಿ ಹೊರಗಡೆ ದುಡಿಯೋದ್ಕಿಂತನೂ ಏನಿಲ್ಲ. ಯಾಕಂದರೆ ನಾನು ಹೊರ್ಗಡೆ ಹೋಗಿ ದುಡಿಯೋದು ನಮ್ಮ ಮನೆಗಳಲ್ಲಿ ಯಾರಿಗೂ ಇಷ್ಟ ಇಲ್ಲ. ನಮ್ಮಮ್ಮ ಆಗಲಿ, ನಮ್ಮ ಮನೆಯವರಾಗಲಿ, ನನ್ನ ತಮ್ಮ ಆಗಲಿ, ಯಾರಿಗೂ ನಾನು ಹೊರಗಡೆ ಹೋಗಿ ಕೆಲಸ ಮಾಡೋದು ಯಾರಿಗೂ ಇಷ್ಟ ಆಗಲ್ಲ. ಮನೇಲಿ ಏನಾದ್ರು ಬಿಸ್ನೆಸ್ ಮಾಡು ಅಂತಲೇ ಹೇಳಿದರು. ಅದಕ್ಕೆ ನಾನು ಸ್ಯಾರಿ ಬಿಸ್ನೆಸ್ಸು ಒಂದು ಮತ್ತು ಜ್ಯುವೆಲರ್ಸ್, ಸ್ಯಾರಿಗೆ ಮ್ಯಾಚು ಜ್ಯುವೆಲರ್ಸ್ ಬರುತ್ತಲ್ಲ, ಅದನ್ನೆಲ್ಲ ಒಂದು ಆಲ್ಮೋಸ್ಟು ಅದರದ್ದೆಲ್ಲ ಗೊತ್ತಿರೋ ಹತ್ರ ಎಲ್ಲ ವಿಚಾರಿಸಿ ಎಲ್ಲ ತಿಳ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಜ್ಯುವೆಲರ್ಸ್ ಮತ್ತು ಹಾಗೆ ಸ್ಯಾರಿ ಎರಡರದ್ದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಅದೆಲ್ಲ ಆಗಿದೆ. ನಮ್ಮ ಮನೆ ಫಸ್ಟ್ ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ನಮ್ಮ ಮನೆ ದೇವ್ರಿಗೆ ಹೋಗಿ ಎಲ್ಲ ಒಂದು ಪೂಜೆ ಎಲ್ಲ ಮಾಡಿಸ್ಕೊ ಬಂದ್ರೇ ಅದು ಒಂದು ನಮಗೆ ಖುಷಿ ಅನ್ಸೋದು. ಯಾವುದೇ ಒಂದು ಕೆಲಸ ಆಗಲಿ ಫಸ್ಟ್ ಮನೆ ದೇವ್ರಿಗೆ ಹೋಗಿ ಪೂಜೆ ಮಾಡ್ಕೊಂಡು ಅಲ್ಲಿಂದ ಬಂದು ರಾಯರ ಮಠಕ್ಕೆಲ್ಲ ಹೋಗಿ, ಯಾಕಂದರೆ ಅವ್ರ ಆಶೀರ್ವಾದನೂ ನನಗೆ ಒಂದು ಇದಾಗಿದೆ. ಹಾಗಾಗಿ ಇದರಲ್ಲೊಂದು ಮಾಡೋಣ ಅಂತ ಮನೇಲಿ ಕೂತ್ಕೊಂಡು ನಾವು ಹೆಣ್ಮಕ್ಳು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಏನಾರು ಒಂದು ಮಾಡೋಣ ಅಂತ ಆಲ್ಮೋಸ್ಟು ಇದು ಬಂದಿದೆ. ಫಸ್ಟ್ ಟೈಮ್ ಇದರ ಒಂದು ಕೆಲಸಕ್ಕೆ ಕೈ ಹಾಕ್ತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ. ಆದರೆ ನನಗೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ಎಷ್ಟು ಪ್ರೀತಿ ಕೊಡ್ತೀರಾ ಅಂದರೆ ನಾನು ಇದನ್ನೆಲ್ಲ ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿದ್ದಿಲ್ಲ. ನಿಮ್ಮ ಒಂದು ಪ್ರೀತಿಗಳು ನನಗೆ ವೈಟಿಲಿ ಎಷ್ಟು ಒಂದು ಪ್ರೀತಿ ಕೊಡ್ತೀರಾ ಅಂದರೆ ಯಪ್ಪ ನಾನು ಇಷ್ಟೊಂದು ಪುಣ್ಯ ಮಾಡಿದ್ದೀನ ಅಂತ ಅನ್ನಿಸ್ತದೆ. ಅಣ್ಣ ಆಗಲಿ ಅಕ್ಕ ಆಗಲಿ ಒಂದು ಎಷ್ಟು ರೆಸ್ಪೆಕ್ಟ್ ಕೊಡ್ತೀರಾ, ಎಷ್ಟು ಪ್ರೀತಿಯಿಂದ ಮಾಡ್ತೀರಾ. ನನ್ನನ್ನು ಯಾರನ್ನು ಅಶ್ವಿನಿ ಅನ್ನೋ ನನ್ನ ಹೆಸರೇ ಮರ್ತೋಗಿದೆ. ಎಲ್ಲ ಬಾಯಿ ತುಂಬ ಅಶು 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 ಅಂತ ಅಷ್ಟು ಚೆನ್ನಾಗಿ ಕರಿತೀರಾ. ಆಲ್ಮೋಸ್ಟು ನಾನು ಏನೇ ಒಂದು ಮಾಡಿದ್ರು ನನ್ನ ಒಬ್ಬರು ನನಗೆ ಕಮೆಂಟು ಹಾಕಿದರು, ಸ್ಯಾರಿ ಬಿಸ್ನೆಸ್ ನಿನ್ನೆ ಒಂದು ಸಣ್ಣದಾಗಿ ಶಾರ್ಟ್ ವಿಡಿಯೋ ಹಾಕಿದ್ದೆ. ಅದಕ್ಕೇ ಸೀರೆ ಬೇಕಾದರೆ ನಮ್ಮಲ್ಲೇ ಸಿಗುತ್ತೆ, ನೀವು ಬೇಕು ಅಂದರೆ ಅಡ್ರೆಸ್ ಕಳಿಸಿ ಅಂತಲೂ ಹೇಳಿದ್ರು. ತುಂಬಾ ಖುಷಿಯಾಗುತ್ತೆ. ಅವರು ಕಮೆಂಟಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಪ್ರೀತಿ, ಎಷ್ಟು ಪ್ರೀತಿ ಕೊಡ್ತೀರ ಅಂದರೆ ನಾನು ನಿಜವಾಗ್ಲೂ ನಿಮ್ಮಲ್ಲಿ ಒಬ್ಬಳು ಅಂತ ಅಂದ್ಕೊಂಬಿಟ್ಟಿದ್ದೀನಿ ನಾನು. ನನಗೆ ನಿಜವಾಗ್ಲೂ ಆ ಪ್ರೀತಿ ನನ್ನ ಮನೇಲಿ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ನನ್ನ ರಿಲೇಟಿವಿಂದ ಸಿಗುತ್ತೋ ಇಲ್ಲ, ನಿಜ ಸಿಕ್ಕಿಲ್ಲ ನನಗೆ. ನನ್ನ ರಿಲೇಟಿವಿಂದ ನೀವು ಕೊಡೋಂಥ, ಪ್ರಾಮಾಣಿಕವಾಗಿ ಹೇಳ್ತೀನಿ, ನೀವು ಕೊಡೋಂಥ ಪ್ರೀತಿನ ನನ್ನ ರಿಲೇಟಿವಲ್ಲೂ ನನಗೆ ಕೊಟ್ಟಿದ್ದಿಲ್ಲ. ಅಷ್ಟು ಒಂದು ಪ್ರೀತಿ ಕೊಡ್ತೀರಾ. ಅಣ್ಣ ಆಗಲಿ ತಮ್ಮ ಆಗಲಿ, ಮತ್ತು ಹಾಗೆ ಅಕ್ಕಂದಿರು, ಎಷ್ಟು ಚೆನ್ನಾಗಿ ಅಕ್ಕಂದಿರು ನನ್ನನ್ನು, ಯಾಕಂದರೆ ನಾನು ನಿಮ್ಮೆಲ್ಲರಿಗಿಂತ ಚಿಕ್ಕವಳು, ಎಷ್ಟು ಪ್ರೀತಿಯಿಂದ ನನ್ನನ್ನು ಒಂದು ಇದು ಮಾಡ್ತೀರಂದರೆ ತುಂಬಾ ಖುಷಿಯಾಗುತ್ತೆ. ಇಂಥ ಒಂದು ಸ್ನೇಹ ಇದೆಯಾ ಅಂತ ಇಷ್ಟು ಒಂದು ಯಾಕಂದರೆ ಒಂದು ಕಮೆಂಟ್ ಓದ್ಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ. ನೀವು ಕೊಡೋ ಒಂದು ಕಮೆಂಟ್ ಅಂದರೆ ನಂಗೆ ಅಷ್ಟು ಖುಷಿ ಕೊಡುತ್ತೆ. ನಿಮ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ ಫ್ರೆಂಡ್ಸ್. ಹಾಗೆ ಅಮ್ಮ ಏನು ಕೊಡಿಸಿದ್ರು ಅಂತಲೂ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗೆ ಅಮ್ಮ ಬಂದು ಸ್ಯಾರಿ ಕೊಡಿಸಿದ್ದಾರೆ. ನಂಗೆ ಖುಷಿ ಆಯಿತು. ಒಂದಲ್ಲ ಎರಡು ಸ್ಯಾರಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಸಾಫ್ಟ್ ಅಂದರೆ ಸಾಫ್ಟಾಗಿದೆ. ಎರಡು ಸ್ಯಾರಿ ಕೊಡಿಸಿದ್ರು ಹಬ್ಬಕ್ಕೆ. ಆಲ್ಮೋಸ್ಟ್ ಈ ಸಲ ಅಂತೂ ಡಬಲ್ ಧಮಾಕನೇ ನನಗೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಈ ವೇರ್ ಮಾಡಿದ್ರಲ್ಲ ಈ ಸ್ಯಾರಿನೂ ಅಮ್ಮನೇ ಕೊಡಿಸಿದ್ದು ನನಗೆ. ಫ್ರೆಂಡ್ಸ್, ಹಾಗೆ ಸ್ಯಾರಿ ಹೇಗಿದೆ ಅಂತ ತೋರಿಸ್ತೀನಿ. ಸ್ಯಾರಿ ಫುಲ್ಲು ಎತ್ಕೊಳಕ್ಕಾಗಲ್ಲ, ತುಂಬ ಚೆನ್ನಾಗಿದೆ. ನ್ಯೂ ಡಿಸೈನ್ ಇದು ಸ್ಯಾರಿ, ಇದು ತುಂಬ ಚೆನ್ನಾಗಿದೆ. ಅಮ್ಮ ಕೊಡಿಸಿದ್ದು ಇದು. ಸೇಮು ಫುಲ್ ಬ್ಲೌಸು ಎಲ್ಲ ಇದೇ ಥರ ಇದೆ. ಚೆನ್ನಾಗಿ ಕಾಣಿಸ್ತದ ಸ್ಯಾರಿ. ಸೆರ್ಗು ಇದೇ ಥರ ಇದೆ, ಫುಲ್ಲು ಬ್ಲೌಸು ಇದು ಎಲ್ಲ ಇದೇ ಥರನೇ ಇದೆ. ಇದೊಂದಾಯಿತು. ಮತ್ತು ನೆಕ್ಸ್ಟ್ ಬಂದು ಇನ್ನೊಂದು ಸ್ಯಾರಿ ಕೊಡಿಸಿದ್ರು. ಈಗ ಇದೊಂದು ಸ್ಯಾರಿ ಕೊಡಿಸಿದ್ರು. ಎರಡು ಸ್ಯಾರಿ ಕೊಡಿಸಿದ್ರು ಈ ಸಲ. ನನಗೆ ಯಾವಾಗ ಕೊಡಬೇಕು, ಯಾವಾಗ ಏನೇ ಕೊಡಿಸ್ಬೇಕು ಅಂದರೂ ಎರಡೆರಡು ಕೊಡಿಸ್ತಾರೆ ಅಮ್ಮ. ಒಂದಂದರೆ ತಂಗಿಗಿದ್ರೆ ತಂಗಿ ಕೊಡಿಸ್ತಿದ್ರು, ಅವಳ ಬದಲು ನನಗೇನೆ ಅಷ್ಟೇ. ಯಾವಾಗ್ಲೂ ನನಗೆ ಸಿಂಗಲ್ ಕೊಡಿಸಿದ್ದು ಇಲ್ಲ, ಎರಡೆರಡು ಸೀರೆ ಅವಳಿಗೆ ಕೊಡಿಸ್ತಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ನಂಗೆ ಎರಡೆರಡು ಕೊಡಿಸ್ತಾರೆ ಅಮ್ಮ. ಇದೊಂದು ಕೊಡಿಸಿದ್ದಾರೆ. ಇದನ್ನು ತುಂಬಾ ಚೆನ್ನಾಗಿದೆ ಸ್ಯಾರಿ, ಖುಷಿ ಆಯಿತು. ಇದು ಬಂದು ಬ್ಲೌಸು, ಇದು ಬಂದು ಸ್ಯಾರಿ ಫುಲ್ಲು. ನಂಗೆ ಈ ಥರ ಸ್ಯಾರಿ ನನ್ನ ಹತ್ರ ಇತ್ತಿಲ್ಲ. ಮತ್ತು ಇದು ಪಲ್ಲು, ಪಲ್ಲು ಎಷ್ಟು ಚೆನ್ನಾಗಿದೆ ನೋಡಿ ಪಲ್ಲು. ಈ ಕಲರು ಇರ್ತಿತ್ತಿಲ್ಲ ನನ್ನ ಹತ್ರ. ಮತ್ತು ಹಾಗೆ ಎಲ್ಲ ಒಂಥರ ನವಿಲ್ ಡಿಸೈನು. ಯಾರಿಗೆ ಇಷ್ಟ ಆಯ್ತು ಈ ಕಲರು? ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ನನಗೆ ಶಿವರಾತ್ರಿ ಹಬ್ಬಕ್ಕೆ ಕೊಡಿಸಿದ್ದು. ಚೆನ್ನಾಗಿದೆಯಾ ಫ್ರೆಂಡ್ಸ್? ಆಲ್ಮೋಸ್ಟು ನಮ್ಮಲ್ಲಿ ಶಿವರಾತ್ರಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಪದ್ಧತಿ ಇದೆ. ಕೆಲವು ಕಡೆ ಪದ್ಧತಿ ಇದೆ, ಕೆಲವು ಕಡೆ ಇದೆಲ್ಲ ಪದ್ಧತಿ ಇಲ್ಲ. ಆಲ್ಮೋಸ್ಟು ಯಾವ ಕಡೆ ಇದೆ ಅಂತ ನನಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ನಮ್ಮ ಈ ಕಡೆ ಮೈಸೂರು ಸರೌಂಡಿಂಗ್ ಮತ್ತು ಹಾಸನ ಡಿಸ್ಟಿಕ್ ಈ ಕಡೆ ಫುಲ್ಲು ಒಂದು ಕೆಲವು ಕಡೆ ಈ ಪದ್ಧತಿ ಇಟ್ಕೊಂಡಿದ್ದಾರೆ. ಆಲ್ಮೋಸ್ಟು ಬೇರೆ ಕಡೆ ಕೊಡ್ತಾರೆ, ಅದು ನನಗೆ ಗೊತ್ತಿಲ್ಲ. ನಮ್ಮ ಸೈಡೆಲ್ಲ ಹೆಣ್ಮಕ್ಳಿಗೆ ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋದು ಕೊಡ್ತಾರೆ. ಎಲ್ಲ ಒಂದು ಕಡೆ ಪದ್ಧತಿ ಇರೋದು ಗೌರಿ ಹಬ್ಬ ಕೊಡೋದು. ಆದರೆ ನಮ್ಮಲ್ಲಿ ಮಾತ್ರ ಶಿವರಾತ್ರಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ತವರಿಂದ ಉಡುಗೊರೆ ಕೊಡ್ತಾರೆ. ಪ್ರತಿಯೊಂದು ಅಂದರೆ ವಸ್ತ್ರ, ಅಂದರೆ ನಾವೇನಂದರೆ ಅಪ್ಪನ ಮನೆಯಿಂದ ವಸ್ತ್ರ ಕೊಡ್ತಾರೆ, ಅದನ್ನು ಧರಿಸ್ಕೊಂಡು ಅಪ್ಪನ ಮನೆಗೆ ಹೋಗಬೇಕು ಅಷ್ಟೇ. ಅವರು ಅಂದರೆ ನಮಗೆ ದುಡ್ಡು ಕೊಡ್ತಾರೆ, ನೀವೇನಾರು ತಗೊಳ್ಳಿ ಅಂತ ವಸ್ತ್ರ ಮತ್ತು ಹಾಗೆ ನಾವು ಬಟ್ಟೆ, ಹೊಸ ಬಟ್ಟೆ ಕೊಡ್ತಾರೆ. ನಾವು ನಮ್ಮ ಮನೇಲಿ ಏನು ಪೂಜೆ ಮಾಡಿಕೊಂಡು ಮತ್ತು ಅಮ್ಮನ ಮನೆಗೆ ಹೋಗಿ ಖುಷಿ ಇರೋರು ಹೋಗ್ತಾರೆ, ಹೋಗಿ ಅಲ್ಲೇ ಜಾಗರಣೆ ಎಲ್ಲ ಮಾಡಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಕೆಲವರು ಪ್ರಾಬ್ಲಮ್ ಏನಾರು ಇದ್ದರೆ ಮನೇಲೇ ಅಪ್ಪ ಅಮ್ಮ ತಂದು ಕೊಟ್ಟಿದ್ದು ಹೊಸ ಸೀರೆ ಉಟ್ಕೊಂಡು ಮನೇಲೇ ಶಿವ ಪೂಜೆ ನೈಟ್ ಮಾಡ್ತಾರೆ. ಫ್ರೆಂಡ್ಸ್, ಖುಷಿ ವಿಷಯ. ಹಾಗೆ ಒಂದು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೆ, ತುಂಬಾ ಖುಷಿ ಆಗ್ತೈತೆ. ಇದೊಂದು ನಾನು ತುಂಬ ದಿನದ ಒಂದು ಕನಸಿತ್ತು, ಏನಂದರೆ ನಾನೇ ಓನಾಗಿ ಒಂದು ಬಿಸ್ನೆಸ್ ಮಾಡಬೇಕು ಅಂತ. ಆಲ್ಮೋಸ್ಟು ನಾನು ಫಸ್ಟ್ ಟೈಲರಿಂಗ್ ಮಾಡ್ತೀನಿ, ಈಗ ಒಂದು ಸ್ವಲ್ಪ ಡೀಸೆಂಟಾಗಿ ನಾನು ಮಾಡ್ತಾಯಿಲ್ಲ. ಯಾಕೆ ಅಂದರೆ ನನ್ನ ಆರೋಗ್ಯ ಹುಷಾರಿಲ್ಲ ಅನ್ನೋದಕ್ಕಿಂತ ಕುತ್ಕೊಂಡು ಪೆಟ್ಲು ತುಣಿಯೋಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಮಾಡ್ತಿದ್ದಿಲ್ಲ. ಇವಾಗಂದರೆ ಬಟ್ಟೆನೂ ಹೊಲಿಬೋದು, ಹಾಗೆ ಸ್ಯಾರಿ ಸೇಲ್ಸು ಇದು ಮಾಡೋಣ ಅಂತ ಒಂದು ಐಡಿಯಾ ಐತೆ. ಐಡಿಯಾ ಇದ್ದಿದ್ದಕ್ಕೆಲ್ಲ ಸಿಗ್ನಲು ಸಿಕ್ತು. ಅದೇ ಫಸ್ಟ್ ಮನೆ ದೇವ್ರಿಗೆ ಹೋಗಿ ಬಂದು 15ನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀನಿ. ಸಾಧ್ಯ ಆದರೆ ಗುರುವಾರದಿಂದ ಸ್ಟಾರ್ಟ್ ಮಾಡ್ತೀನಿ. ಯಾಕೆ ನಂಗೆ ರಾಯರ ವಾರ, ನಾಡಿದ್ದು ಬುಧವಾರ ಮನೆ ದೇವ್ರಿಗೆ ಹೋಗಿ ಬಂದು ಗುರುವಾರ ಅದು ಮಾಡ್ತೀನಿ. ಆಲ್ಮೋಸ್ಟು ತಂದಾಗ ನಿಮ್ಮ ಹತ್ರನೇ ಶೇರ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಬಾಯ್. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends.